ಕರ್ನಾಟಕದ ಇಂದಿನ ಅಡಿಕೆ ಹಾಗೂ ಕಾಳುಮೆಣಸು ಬೆಲೆಗಳು. ಆಪಿ ಯಲ್ಲಾಪುರ ಐವತ್ತು ಸಾವಿರದ ನೂರ ಹತ್ತೊಂಬತ್ತರಿಂದ ಎಪ್ಪತ್ತ್ಮೂರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಸರಾಸರಿ ಅರವತ್ತೆಂಟು ಸಾವಿರದ ಐದುನೂರ ಐದು. ಬೆಟ್ಟೆ ಸಿರ್ಸಿ ನಲವತ್ತು ಸಾವಿರದ ತೊಂಬತ್ತಾರರಿಂದ ನಲವತ್ತೆರಡು ಸಾವಿರದ ಮುನ್ನೂರ ಒಂಬತ್ತು, ಸರಾಸರಿ ನಲವತ್ತೇಳು ಸಾವಿರದ ಐವತ್ತೆರಡು. ಬಿಳೆಗೋಟು ಸಾಗರ ಹದಿನೇಳು ಸಾವಿರದ ಎರಡು ನೂರ ಐವತ್ನಾಲ್ಕರಿಂದ ಮೂವತ್ತಾರು ಸಾವಿರದ ಐದುನೂರ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತ್ಮೂರು ಸಾವಿರದ ಆರುನೂರ ತೊಂಬತ್ತೊಂಬತ್ತು. ಬಿಳೆಗೋಟು ಸಿರ್ಸಿ ಮೂವತ್ತೊಂದು ಸಾವಿರದ ನೂರ ಒಂಬತ್ತರಿಂದ ಮೂವತ್ತೆಂಟು ಸಾವಿರದ ಏಳ್ನೂರ ಹನ್ನೊಂದರವರೆಗೆ, ಸರಾಸರಿ ಮೂವತ್ತೈದು ಸಾವಿರದ ನಾಲ್ಕುನೂರ ಎಪ್ಪತ್ತೆಂಟು. ಬಿಳೆಗೋಟು ಯಲ್ಲಾಪುರ ಹದಿಮೂರು ಸಾವಿರದ ಆರುನೂರ ಹದಿನೆಂಟರಿಂದ ಮೂವತ್ತ್ನಾಲ್ಕು ಸಾವಿರದ ಎರಡುನೂರ ಎಂಬತ್ತೊಂಬತ್ತು, ಸರಾಸರಿ ಇಪ್ಪತ್ತೈದು ಸಾವಿರದ ಎ ಐದುನೂರ ಅರವತ್ತೊಂದು. ಚಾಲಿ ಸಾಗರ ಮೂವತ್ತೆರಡು ಸಾವಿರದ ಐದುನೂರ ತೊಂಬತ್ತೊಂಬತ್ತರಿಂದ ನಲವತ್ತೆರಡು ಸಾವಿರದ ಐದುನೂರ ಒಂಬತ್ತು, ಸರಾಸರಿ ನಲವತ್ತೊಂದು ಸಾವಿರದ ಒಂಬೈನೂರು. ಚಾಲಿ ಕುಮಟಾ ಮೂವತ್ತೈದು ಸಾವಿರದ ಎಂಬತ್ತೊಂಬತ್ತರಿಂದ ನಲವತ್ತೆಂಟು ಸಾವಿರದ ಮುನ್ನೂರ ಹತ್ತೊಂಬತ್ತು, ಸರಾಸರಿ ನಲವತ್ತೇಳು ಸಾವಿರದ ನಾಲ್ಕುನೂರ ಎಪ್ಪತ್ತೇಳು. ಚಾಲಿ ಸಿರ್ಸಿ ನಲವತ್ತ್ನಾಲ್ಕು ಸಾವಿರದ ತೊಂಬತ್ತೊಂಬತ್ತರಿಂದ ನಲವತ್ತೊಂಬತ್ತು ಸಾವಿರದ ಎರಡು ನೂರ ಎಂಟು, ಸರಾಸರಿ ನಲವತ್ತಾರು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು. ಚಾಲಿ ಯಲ್ಲಾಪುರ ಮೂವತ್ತಾರು ಸಾವಿರದ ಒಂಬತ್ತರಿಂದ ನಲವತ್ತೆಂಟು ಸಾವಿರದ ಎಂಟುನೂರ ಹತ್ತೊಂಬತ್ತು, ಸರಾಸರಿ ನಲವತ್ತೈದು ಸಾವಿರದ ಎಂಟುನೂರ ಐದು. ಚಿಪ್ಪು ಕುಮಟಾ ಹನ್ನೆರಡು ಸಾವಿರದ ಮುನ್ನೂರ ಅರವತ್ತೊಂಬತ್ತರಿಂದ ಮೂವತ್ತಾರು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು, ಸರಾಸರಿ ಮೂವತ್ತ್ಮೂರು ಸಾವಿರದ ಎಂಟುನೂರ ನಲವತ್ತೊಂಬತ್ತು. ಚೂರು ದಾವಣಗೆರೆ ಏಳು ಸಾವಿರ, ಚೂರು ಭದ್ರಾವತಿ ಹದಿನೆಂಟು ಸಾವಿರ. ಕೋಕಾ ಪುತ್ತೂರು ಇಪ್ಪತ್ತು ಸಾವಿರದಿಂದ ಮೂವತ್ತೈದು ಸಾವಿರ, ಸರಾಸರಿ ಇಪ್ಪತ್ತೊಂಬತ್ತು ಸಾವಿರದ ಎರಡುನೂರ ಐವತ್ತು. ಕೋಕಾ ಸುಳ್ಯ ಹತ್ತೊಂಬತ್ತು ಸಾವಿರದಿಂದ ಮೂವತ್ತು ಸಾವಿರ, ಸರಾಸರಿ ಇಪ್ಪತ್ತೈದು ಸಾವಿರ. ಕೋಕಾ ಸಾಗರ ಹನ್ನೆರಡು ಸಾವಿರದ ತೊಂಬತ್ತೊಂಬತ್ತರಿಂದ ಮೂವತ್ತೈದು ಸಾವಿರದ ಐದುನೂರ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತೆರಡು ಸಾವಿರದ ಆರುನೂರ ತೊಂಬತ್ತೊಂಬತ್ತು. ಅಡಿಕೆ ಕೋಕಾ ಕುಮಟಾ ಹನ್ನೆರಡು ಸಾವಿರದ ತೊಂಬತ್ತೊಂಬತ್ತರಿಂದ ಮೂವತ್ತ್ನಾಲ್ಕು ಸಾವಿರದ ನೂರ ಅರವತ್ತೊಂಬತ್ತು, ಸರಾಸರಿ ಮೂವತ್ತು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು. ಕೋಕಾ ಯಲ್ಲಾಪುರ ಹದಿನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಿಂದ ಇಪ್ಪತ್ತೊಂಬತ್ತು ಸಾವಿರದ ಐದುನೂರ ಎರಡು, ಸರಾಸರಿ ಇಪ್ಪತ್ತೆರಡು ಸಾವಿರದ ನೂರ ಮೂವತ್ತೇಳು. ಗೊರಬಲು ದಾವಣಗೆರೆ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರರಿಂದ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ. ಹೊಸ ಚಾಲಿ ಕುಮಟಾ ಮೂವತ್ತೊಂದು ಸಾವಿರದ ಅರವತ್ತೊಂಬತ್ತರಿಂದ ಮೂವತ್ತೇಳು ಸಾವಿರದ ಎರಡುನೂರ ಅರವತ್ತೊಂಬತ್ತು, ಸರಾಸರಿ ಮೂವತ್ತೈದು ಸಾವಿರದ ಏಳ್ನೂರ ಅರವತ್ತೊಂಬತ್ತು. ಹೊಸ ಚಾಲಿ ಯಲ್ಲಾಪುರ ಮೂವತ್ತೆರಡು ಸಾವಿರದ ಎರಡುನೂರ ಹತ್ತೊಂಬತ್ತರಿಂದ ಮೂವತ್ತೇಳು ಸಾವಿರದ ಆರುನೂರು, ಸರಾಸರಿ ಮೂವತ್ತೈದು ಸಾವಿರದ ಏಳ್ನೂರ ಐವತ್ತೊಂಬತ್ತು. ಕೆಂಪುಗೋಟು ಸಾಗರ ಮೂವತ್ತ್ನಾಲ್ಕು ಸಾವಿರದ ಎರಡುನೂರ ತೊಂಬತ್ತೊಂಬತ್ತರಿಂದ ನಲವತ್ತೆರಡು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತೊಂದು ಸಾವಿರದ ಆರುನೂರ ತೊಂಬತ್ತೊಂಬತ್ತು. ಕೆಂಪುಗೋಟು ಸಿರ್ಸಿ ಇಪ್ಪತ್ತಾರು ಸಾವಿರದ ಅರವತ್ತೊಂಬತ್ತರಿಂದ ಮೂವತ್ತಾರು ಸಾವಿರದ ಎರಡು ನೂರ ಎಂಬತ್ತೊಂಬತ್ತು.
ಸರಾಸರಿ ಮೂವತ್ತೆರಡು ಸಾವಿರದ ಆರುನೂರ ಐವತ್ತೆರಡು. ಕೆಂಪುಗೋಟು ಯಲ್ಲಾಪುರ ಹದಿಮೂರು ಸಾವಿರದ ಆರುನೂರ ಹದಿನೆಂಟರಿಂದ ಮೂವತ್ತ್ನಾಲ್ಕು ಸಾವಿರದ ಎರಡು ನೂರ ಎಂಬತ್ತೊಂಬತ್ತು, ಸರಾಸರಿ ಇಪ್ಪತ್ತೈದು ಸಾವಿರದ ಐದುನೂರ ಅರವತ್ತೊಂದು. ನ್ಯೂ ವೆರೈಟಿ ಪುತ್ತೂರು ಇಪ್ಪತ್ತಾರು ಸಾವಿರದಿಂದ ನಲವತ್ತೊಂದು ಸಾವಿರ, ಸರಾಸರಿ ಮೂವತ್ತು ಸಾವಿರದ ಮುನ್ನೂರು. ನ್ಯೂ ವೆರೈಟಿ ಬಂಟ್ವಾಳ ಇಪ್ಪತ್ತೇಳು ಸಾವಿರದಿಂದ ನಲವತ್ತೊಂದು ಸಾವಿರ, ಸರಾಸರಿ ಮೂವತ್ತು ಸಾವಿರದ ಏಳ್ನೂರು. ಓಲ್ಡ್ ವೆರೈಟಿ ಸುಳ್ಯ ನಲವತ್ತೆರಡು ಸಾವಿರದಿಂದ ಐವತ್ತ್ಮೂರು ಸಾವಿರ, ಸರಾಸರಿ ನಲವತ್ತಾರು ಸಾವಿರ. ಓಲ್ಡ್ ವೆರೈಟಿ ಬಂಟ್ವಾಳ ನಲವತ್ತೊಂದು ಸಾವಿರದಿಂದ ಐವತ್ನಾಲ್ಕು ಸಾವಿರ, ಸರಾಸರಿ ನಲವತ್ತೊಂಬತ್ತು ಸಾವಿರದ ಐದುನೂರು. ಇತರೆ ಹೊಳೆ ಹೊಳಲ್ಕೆರೆ ಇಪ್ಪತ್ತೈದು ಸಾವಿರದ ಎರಡು ನೂರರಿಂದ ಮೂವತ್ತಾರು ಸಾವಿರದ ಎರಡು ನೂರ ಇಪ್ಪತ್ತೇಳು, ಸರಾಸರಿ ಮೂವತ್ತೆರಡು ಸಾವಿರದ ಏಳ್ನೂರ ಮೂವತ್ತ್ಮೂರು. ಇತರೆ ಭದ್ರಾವತಿ ಇಪ್ಪತ್ತು ಸಾವಿರದ ಐದುನೂರರಿಂದ ಇಪ್ಪತ್ತೆಂಟು ಸಾವಿರದ ಐದುನೂರು, ಸರಾಸರಿ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ಹದಿನೆಂಟು. ರಾಶಿ ಹೊಳಲ್ಕೆರೆ ಐವತ್ತಾರು ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರಿಂದ ಐವತ್ತೊಂಬತ್ತು ಸಾವಿರದ ಮುನ್ನೂರು, ಸರಾಸರಿ ಐವತ್ತೇಳು ಸಾವಿರದ ಎಂಟುನೂರ ಇಪ್ಪತ್ತು. ರಾಶಿ ಸಾಗರ ಮೂವತ್ತಾರು ಸಾವಿರದ ಐದುನೂರ ತೊಂಬತ್ತೊಂಬತ್ತರಿಂದ ಅರವತ್ತೆರಡು ಸಾವಿರದ ಎಂಟುನೂರ ಎಂಬತ್ತೆಂಟು, ಸರಾಸರಿ ಐವತ್ತೆಂಟು ಸಾವಿರದ ಐದುನೂರ ಎಪ್ಪತ್ತು. ರಾಶಿ ಸಿರ್ಸಿ ಐವತ್ನಾಲ್ಕು ಸಾವಿರದ ಆರುನೂರ ಐವತ್ತೊಂಬತ್ತರಿಂದ ಅರವತ್ತು ಸಾವಿರದ ಒಂಬತ್ತು, ಸರಾಸರಿ ಐವತ್ತೇಳು ಸಾವಿರದ ಎಂಬತ್ತಾರು. ರಾಶಿ ಯಲ್ಲಾಪುರ ಮೂವತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಿಂದ ಅರವತ್ತ್ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತೊಂದು, ಸರಾಸರಿ ಐವತ್ತೊಂಬತ್ತು ಸಾವಿರದ ಏಳ್ನೂರ ಅರವತ್ತೊಂಬತ್ತು. ಸಿಪ್ಪೆಗೋಟು ದಾವಣಗೆರೆ ಹನ್ನೆರಡು ಸಾವಿರದಿಂದ ಹನ್ನೆರಡು ಸಾವಿರ. ಸಿಪ್ಪೆಗೋಟು ಕೆ ಆರ್ ಪೇಟೆ ಹದಿಮೂರು ಸಾವಿರ. ಸಿಪ್ಪೆಗೋಟು ಭದ್ರಾವತಿ ಹನ್ನೊಂದು ಸಾವಿರ. ಸಿಪ್ಪೆಗೋಟು ಸಾಗರ ಹತ್ತು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಿಂದ ಇಪ್ಪತ್ತ್ಮೂರು ಸಾವಿರದ ಐದುನೂರು, ಸರಾಸರಿ ಇಪ್ಪತ್ತೆರಡು ಸಾವಿರದ ಎರಡು ನೂರ ಎಂಬತ್ತೊಂಬತ್ತು. ಸಿಪ್ಪೆಗೋಟು ತೀರ್ಥಹಳ್ಳಿ ಹದಿನಾಲ್ಕು ಸಾವಿರ. ಇಂದಿನ ಕಾಳುಮೆಣಸಿನ ಧಾರಣೆ. ಕರಿಮೆಣಸು ಮಂಗಳೂರು ಹದಿಮೂರು ಸಾವಿರದಿಂದ ಅರವತ್ತಾರು ಸಾವಿರದ ಐದುನೂರರವರೆಗೆ, ಸರಾಸರಿ ಮೂವತ್ತೊಂಬತ್ತು ಸಾವಿರದ ಎಂಟುನೂರು. ಕರಿಮೆಣಸು ಪುತ್ತೂರು ಇಪ್ಪತ್ತೆಂಟು ಸಾವಿರದಿಂದ ಅರವತ್ತೇಳು ಸಾವಿರ, ಸರಾಸರಿ ಮೂವತ್ತೈದು ಸಾವಿರ. ಕರಿಮೆಣಸು ಸುಳ್ಯ ಮೂವತ್ತು ಸಾವಿರದಿಂದ ಅರವತ್ತಾರು ಸಾವಿರದ ಒಂಬೈನೂರು, ಸರಾಸರಿ ಐವತ್ತೆಂಟು ಸಾವಿರ. ಕರಿಮೆಣಸು ಸಿರ್ಸಿ ಅರವತ್ತ್ಮೂರು ಸಾವಿರದ ಎಪ್ಪತ್ತು, ಸರಾಸರಿ ಅರವತ್ತಾರು ಸಾವಿರದ ಮುನ್ನೂರ ಹದಿನೆಂಟು, ಅರವತ್ತ್ನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತೆಂಟು ಸರಾಸರಿ. ಮೆಣಸು ಇತರೆ ಸಾಗರ ಅರವತ್ತೆರಡು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಿಂದ ಅರವತ್ತ್ಮೂರು ಸಾವಿರದ ನೂರ ತೊಂಬತ್ತೊಂಬತ್ತು, ಸರಾಸರಿ ಅರವತ್ತೆರಡು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು. ಕರಿಮೆಣಸು ಇತರೆ ಯಲ್ಲಾಪುರ ಅರವತ್ತ್ಮೂರು ಸಾವಿರದ ನೂರ ಒಂದರಿಂದ ಅರವತ್ತ್ಮೂರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಸರಾಸರಿ ಅರವತ್ತ್ಮೂರು ಸಾವಿರದ ಐದುನೂರು.
ಕರಿಮೆಣಸು ಗೋಣಿಕೊಪ್ಪಲು ನಲವತ್ತು ಸಾವಿರದಿಂದ ಎಪ್ಪತ್ತು ಸಾವಿರದ ಎಂಟು, ಸರಾಸರಿ ಅರವತ್ತಾರು ಸಾವಿರದ ಎಂಟುನೂರ ಮೂವತ್ತೊಂಬತ್ತು. ಕರಿಮೆಣಸು ಬಂಟ್ವಾಳ ಮೂವತ್ತೆಂಟು ಸಾವಿರದಿಂದ ಅರವತ್ತಾರು ಸಾವಿರದ ಐದುನೂರು, ಸರಾಸರಿ ಅರವತ್ತು ಸಾವಿರ. ಕರಿಮೆಣಸು ಸೋಮವಾರಪೇಟೆ ಮೂವತ್ತೈದು ಸಾವಿರದಿಂದ ಎರಡು ಅರವತ್ತೇಳು ಸಾವಿರದ ಎರಡು ನೂರ ಆರು, ಸರಾಸರಿ ನಲವತ್ತು ಸಾವಿರ. ಕರಿಮೆಣಸು ಸಿದ್ದಾಪುರ ಅರವತ್ತು ಸಾವಿರದ ಎರಡು ನೂರ ತೊಂಬತ್ತೊಂಬತ್ತರಿಂದ ಅರವತ್ತಾರು ಸಾವಿರ, ಸರಾಸರಿ ಅರವತ್ತ ಆರು ಸಾವಿರ. ಕರ್ನಾಟಕದ ಅಡಿಕೆ ಮತ್ತು ಕಾಳುಮೆಣಸು ಬೆಳೆ ಬೆಲೆಯನ್ನು ಕೇಳಿದ್ದೀರಿ. ಇದು ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅಭಿಪ್ರಾಯವನ್ನು ತಿಳಿಸಿ. ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಸಹಕರಿಸಿ. ನಮಸ್ಕಾರ.